ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇಡೀ ದೇಶದ ಗಮನವನ್ನು ಸೆಳೆದಂಥ ಕ್ಷೇತ್ರ. ಇಲ್ಲಿ ಯಾರು ಗೆಲ್ತಾರೆ, ಎಷ್ಟು ಲೀಡಲ್ಲಿ ಗೆಲ್ತಾರೆ, ಈ ಪ್ರಶ್ನೆ ನಾನು ಹೇಳಿದ್ನಲ್ಲ, ಬರೀ ಕರ್ನಾಟಕ ಅಲ್ಲ, ದೇಶದ ಹಲವು ರಾಜ್ಯಗಳ ಜನ ಅಷ್ಟೇ ಅಲ್ಲ, ಕರ್ನಾಟಕದವ್ರು ಯಾರ್ಯಾರು ಹೊರದೇಶದಲ್ಲಿದ್ದಾರೆ ಅವರು ಕಾಯ್ತಾ ಇರುವಂತಹ ಪ್ರಶ್ನೆ ಇದು, ಅವರನ್ನು ಕಾಡ್ತಾ ಇರುವಂತಹ ಪ್ರಶ್ನೆ ಇದು. ಆ ಪ್ರಶ್ನೆಗೆ ನಾನು ಈ ಸ್ಟೋರಿಯಲ್ಲಿ ಪಕ್ಕಾ ಉತ್ತರ ಕೊಡ್ತೀನಿ. ನೋಡಿ, ಬೆಂಗಳೂರು ಗ್ರಾಮಾಂತರ ಸಖತ್ ಟೈಟ್ ಫೈಟ್ ಆಗಿದೆ ಅಲ್ಲಿ, ನೋ ಡೌಟ್ ಇನ್ that, ಅದರಲ್ಲಿ ಎರಡು ಮಾತು ಇಲ್ವೇ ಇಲ್ಲ. ಆದರೆ ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟಾರೆ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಎರಡೂವರೆ ಪರ್ಸೆಂಟ್ ಮತದಾನ ಹೆಚ್ಚಿಗೆ ಆಗಿದೆ. ಕಳೆದ ಬಾರಿ ಹೋಲಿಸಿದ್ರೆ ಕಳೆದ ಬಾರಿ ಒಂದು ಐವತ್ನಾಲ್ಕೂವರೆ ಪರ್ಸೆಂಟ್ ಆಗಿತ್ತು, ಈ ಬಾರಿ ಐವತ್ತಾರು ಪರ್ಸೆಂಟ್ ಆಗಿದೆ. ಸೊ ಎರಡೂವರೆ ಪರ್ಸೆಂಟ್ ವೋಟಿಂಗ್ ಜಾಸ್ತಿ ಆಗಿದೆ. ಅದ್ರ ಲೆಕ್ಕ ನೀವು ಹಾಕೊಳ್ಳೋಕೆ ಹೋದ್ರೆ ಎರಡು ಲಕ್ಷ ಓಟು ಹೆಚ್ಚಿಗೆ ಬಿದ್ದಿದೆ ಅನ್ನೋದು ಮೇಲ್ನೋಟ ಕಾಣಿಸ್ತಾ ಇದೆ. ಆದರೆ ಅದರಲ್ಲಿ ಮತ್ತೂ ಒಂದು ವಿಚಾರ ಇದೆ. ಏನು, ಈ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆಯಲ್ಲ, ಅದು ಎಲ್ಲಾಗಿದೆ ಅಂತ ಲೆಕ್ಕ ಹಾಕಿ ನೋಡಿದಾಗ ನಗರ ಭಾಗದಲ್ಲೇ ಆಗಿದೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಕ್ಷೇತ್ರಗಳು ನಗರ ಭಾಗದಲ್ಲಿ ಬರುತ್ತಲ್ಲ ಅದೇ ಕ್ಷೇತ್ರದಲ್ಲಿ ಜಾಸ್ತಿ ಆಗಿದೆ. ಯಾವ್ಯಾವುದು? ಆರ್ ಆರ್ ನಗರ್, ಆನೇಕಲ್ ಹಾಗೂ ಬ್ಯಾಂಗ್ಳೂರ್ ಸೌತ್. ಈ ಮೂರು ಕ್ಷೇತ್ರಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಬೇರೆ ಕಡೆಯೂ ಆಗಿದೆ ಸ್ವಲ್ಪ ಸ್ವಲ್ಪ, ಆದರೆ ಇಲ್ಲಿ ಹೆಚ್ಚಿಗೆ ಆಗಿದೆ. ನಿಮಗೆ ಗೊತ್ತಿರಲಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಪೈಕಿ forty five percent of the voter ಈ ಮೂರು ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಇರೋದು. ಯಾವ್ದ್ಯಾವ್ದು? ಬೆಂಗಳೂರು ದಕ್ಷಿಣ, ಆನೇಕಲ್ ಹಾಗೂ ರಾಜರಾಜೇಶ್ವರಿ ನಗರ. ಇನ್ನುಳಿದ ಐವತ್ತೈದು ಪರ್ಸೆಂಟ್ ವೋಟರ್ಸು ಉಳಿದ ಐದೂ ಕ್ಷೇತ್ರಗಳಿಂದ ಇರೋದು. ನೀವು ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಎಷ್ಟರ ಮಟ್ಟಿಗೆ ಈ ಮೂರು ಕ್ಷೇತ್ರಗಳು ಫಲಿತಾಂಶದಲ್ಲಿ ಪರಿಣಾಮವನ್ನು ಬೀರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಅದ್ರ ಜೊತೆಗೆ ನೀವು ಗಮನಿಸಬೇಕಾದಂಥ ಮತ್ತೂ ಒಂದು ವಿಚಾರ ಇದೆ. ಈ ಮೂರೂ ಕ್ಷೇತ್ರಗಳ ಪೈಕಿ ಬೆಂಗಳೂರು ದಕ್ಷಿಣ ಒಂದೇ ಕ್ಷೇತ್ರದಲ್ಲಿ ಸುಮಾರು ಏಳೂವರೆಯಿಂದ ಎಂಟು ಲಕ್ಷ ವೋಟರ್ಸ್ ಇದ್ದಾರೆ. ನೋಡಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಟ್ಟು ಇರೋದು ಸುಮಾರು ಇಪ್ಪತ್ತೇಳು ಲಕ್ಷ ವೋಟರ್ಸು, ಅದರಲ್ಲಿ ಏಳೂವರೆ ಎಂಟು ಲಕ್ಷ ವೋಟರ್ಸ್ ಇಲ್ಲೇ ಇದ್ದಾರೆ. ಆರ್ ಆರ್ ನಗರದಲ್ಲಿ ಸುಮಾರು ಐದು ಲಕ್ಷ ವೋಟರ್ಸ್ ಇದ್ದಾರೆ. ಅಲ್ಲಿಗೆ ಈ ಎರಡು ಕ್ಷೇತ್ರದಿಂದಲೇ ನೀವು ಲೆಕ್ಕ ಹಾಕಿ ಒಂದು ಹನ್ನೆರಡು ಹನ್ನೆರಡೂವರೆ ಲಕ್ಷ ವೋಟರ್ಸ್ ಇದ್ದಾರೆ ಅಂತ. ಈ ಎರಡೂ ಕ್ಷೇತ್ರದಲ್ಲಿ ಬಿಜೆಪಿಯ ಶಾಸಕರಿದ್ದಾರೆ. ನಿಮಗೆ ಗೊತ್ತು, ರಾಜರಾಜೇಶ್ವರ ನಗರದಲ್ಲಿ ಮುನಿರತ್ನ ಅವರು, ಬೆಂಗಳೂರು ದಕ್ಷಿಣದಲ್ಲಿ ಕೃಷ್ಣಪ್ಪನವರು. ಹೀಗಾಗಿ ಎರಡೂ ಕೂಡ ಬಿಜೆಪಿಯ ಹಿಡಿತದಲ್ಲಿದೆ. ಇನ್ನುಳಿದ ಐದು ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣದಲ್ಲಿ J D S M L A Kumaraswamy ಅವರು, ಇನ್ನು ಆನೇಕಲ್ಲಲ್ಲಿ ಕಾಂಗ್ರೆಸ್, ಕನಕಪುರದಲ್ಲಿ ಕಾಂಗ್ರೆಸ್, ಮಾಗಡಿಯಲ್ಲಿ ಕಾಂಗ್ರೆಸ್, ರಾಮನಗರದಲ್ಲಿ ಕಾಂಗ್ರೆಸ್ ಹಾಗೂ ಕುಣಿಗಲ್ನಲ್ಲೂ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. ಸೊ ಐದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿದ್ದಾರೆ. ಆದರೆ ಡಿ ಕೆ ಸುರೇಶ್ ಅವರು ಇತಿಹಾಸದಲ್ಲಿ ಯಾವಾಗಲೂ ಸಹ ನಗರ ಭಾಗದ ಈ ಮೂರು ಕ್ಷೇತ್ರಗಳಿದೆಯಲ್ಲ ಅಲ್ಲಿ ಲೀಡನ್ನು ತಗೊಂಡಿಲ್ಲ. ನೀವು ಹಿಂದಿನ ಎರಡು ಚುನಾವಣೆಗಳನ್ನ ನೋಡಿ, ಅವ್ರದ್ದು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯ ಫಲಿತಾಂಶವನ್ನು ತೆಗೆದು ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಫಲಿತಾಂಶವನ್ನು ತೆಗೆದು ನೋಡಿ, ಎರಡರಲ್ಲೂ ಕೂಡ ಈ ಮೂರು ಕ್ಷೇತ್ರದಲ್ಲಿ ಅವ್ರಿಗೆ ಲೀಡ್ ಬಂದಿಲ್ಲ. ನೀವು ಜಾತಿ ಲೆಕ್ಕನೇ ತಗೊಳ್ಳಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ಲಕ್ಷ, ಸುಮಾರು ಎಂಟು ಲಕ್ಷ ಒಕ್ಕಲಿಗ ಸಮುದಾಯದ ಮತದಾರರಿದ್ದಾರೆ. ಲಿಂಗಾಯತರ ಸಂಖ್ಯೆ
ಎರಡು ಲಕ್ಷದ ಅರವತ್ತು ಸಾವಿರದಷ್ಟಿದೆ.
ಇನ್ನು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರು ಸುಮಾರು ಐದು ಲಕ್ಷದ ಇಪ್ಪತ್ತು ಸಾವಿರ ಮತದಾರರಿದ್ದಾರೆ. ಮುಸಲ್ಮಾನ್ ಮತದಾರರ ಸಂಖ್ಯೆ ಮೂರುವರೆ ಲಕ್ಷದಷ್ಟಿದೆ. ಕುರುಬರು ಒಂದು ಲಕ್ಷ ಇದ್ದಾರೆ. ಇನ್ನು ಹಿಂದುಳಿದ, ಅತಿ ಹಿಂದುಳಿದ ಇತರೆ ಸಮುದಾಯಗಳೆಲ್ಲವನ್ನೂ ಕೂಡ ಲೆಕ್ಕ ಹಾಕೊಂಡ್ರು ಸುಮಾರು ನಾಲ್ಕೂವರೆ ಲಕ್ಷ ವೋಟರ್ಸ್ ಇದ್ದಾರೆ. ಆದ್ರೆ ಮತ್ತೊಂದು ಮಾತಿದೆ, ಈ ಬಾರಿ ಇಲ್ಲಿನ ಮತದಾರರು ಜಾತಿಯನ್ನ ಮೀರಿ ಮತವನ್ನ ಚಲಾಯಿಸಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಈ ರೀತಿ ಚರ್ಚೆಯನ್ನು ನಡೀತಾ ಇರೋದನ್ನ ನೋಡಿದ್ರೆ ಬೇರೆ ಬೇರೆ ಸಮುದಾಯದವರು ಯಾವ ರೀತಿ ಯೋಚನೆ ಮಾಡಿರ್ಬೋದು, ಯಾವ ರೀತಿ ವೋಟ್ ಮಾಡಿರ್ಬೋದು ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಸೊ ಒಕ್ಕಲಿಗರು ಕೂಡ ಜಾತಿ ಮೀರಿ ಮತದಾನವನ್ನು ಮಾಡಿರ್ಬೋದು, ಬೇರೆ ಸಮುದಾಯದವರು ಕೂಡ ಜಾತಿ ಮೀರಿ ಮತದಾನವನ್ನು ಮಾಡಿರುವಂತ ಸಾಧ್ಯತೆ ಇದೆ. ನೀವು ಈಗ ಹತ್ತು ತಿಂಗಳಿಂದ ನಡೀತಲ್ಲ ವಿಧಾನಸಭಾ ಚುನಾವಣೆ, ಅದರದ್ದೇ ಲೆಕ್ಕ ತೆಗೆದುಕೊಂಡು ನೋಡಿ, ಬೇರೆ ಯಾವುದು ಬೇಡ. ಹತ್ತು ತಿಂಗಳ ಹಿಂದೆ ನಡೆದಂತ ಚುನಾವಣೆ, ಅದರಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಕಾಂಗ್ರೆಸ್ ಎಂಟು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಹದಿನೇಳು ಮತಗಳನ್ನ ಪಡೆದಿತ್ತು. ಜೆ ಡಿ ಎಸ್ ಆರು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೆರಡು ಮತಗಳನ್ನ ಪಡೆದಿತ್ತು. ಬಿಜೆಪಿ ಮೂರು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ಐದು ಮತಗಳನ್ನ ಪಡೆದಿತ್ತು. ನೀವು BJP plus J D S ಎರಡು ಒಗ್ಗೂಡಿಸಿ ಲೆಕ್ಕ ಹಾಕಿದ್ರು ಕೂಡ ಒಂಬತ್ತು ಲಕ್ಷದ ಎಪ್ಪತ್ತೆರಡು ಸಾವಿರದ ಅರವತ್ತೇಳು ಮತಗಳಾಗುತ್ತೆ. ಈ ಕಡೆ ಕಾಂಗ್ರೆಸ್ ಪಡೆದಿರೋದು ಎಂಟು ಕ್ಷೇತ್ರಗಳಿಂದ ಎಂಟು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಹದಿನೇಳು. ಅಲ್ಲಿಗೆ ಒಂಬತ್ತು ಲಕ್ಷದ ಎಪ್ಪತ್ತೆರಡು ಸಾವಿರದ ಅರವತ್ತೇಳು ಮೈನಸ್ ಎಂಟು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ಹದಿನೇಳು. ನೀವು ವಿಧಾನಸಭೆ ಲೆಕ್ಕ ತೆಗೆದುಕೊಂಡ್ರು ಕೂಡ BJP plus J D S ಒಗ್ಗೂಡಿಸಿದ್ರೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ಮತಗಳ ಲೀಡ್ ಕಾಣಿಸುತ್ತೆ. ಆದರೆ ಟ್ರೂ, ಲೋಕಸಭಾ ಚುನಾವಣೆ ಬೇರೆ, ವಿಧಾನಸಭಾ ಚುನಾವಣೆ ಬೇರೆ, ಆ ಸಂದರ್ಭದಲ್ಲಿ ಇಶ್ಯೂಗಳೇ ಬೇರೆ, ಈ ಸಂದರ್ಭದಲ್ಲಿನ ಇಶ್ಯೂಗಳೇ ಬೇರೆ, ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿರುವಂಥ ಲೀಡರ್ಶಿಪ್ಪೇ ಬೇರೆ, ವಿಧಾನಸಭಾ ಚುನಾವಣೆಯಲ್ಲಿ ಜನ ನೋಡುವಂಥ ಲೀಡರ್ಶಿಪ್ಪೇ ಬೇರೆ. ಸೊ ಇವೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಈ ವಿಧಾನಸಭಾ ಚುನಾವಣೆಯಲ್ಲಿ ಇವರಿಬ್ರು ಸೇರಿದ್ರೆ ಲೀಡ್ ಬಂದಿದೆ ಅಂತ ಈಗ ಹಾಗೆ ಆಗುತ್ತೆ ಅಂತಲ್ಲ. ಬಟ್ ನಾ ಹೇಳ್ತಿರುವಂಥದ್ದು ಇತ್ತೀಚಿನ ಲೆಕ್ಕಾಚಾರ ಅಂತ ತೆಗೆದುಕೊಂಡ್ರು ಕೂಡ ಅಲ್ಲಿ ನಿಮಗೆ ಮೇಲ್ನೋಟಕ್ಕೆ B J P J D S ಮುಂದೆ ಇರೋ ಹಾಗೆ ಕಾಣಿಸ್ತಾ ಇದೆ ಅನ್ನುವಂಥ. ಇಲ್ಲ ಬೇಡ, ವಿಧಾನಸಭೆ ಚುನಾವಣೆ ಲೆಕ್ಕ ಬೇಡ, ಲೋಕಸಭೆ ಚುನಾವಣೆಯೇ ಲೆಕ್ಕ ತೆಗೆದುಕೊಳ್ಳೋಣ ಅಂತ ಹೋಗೋದಾದ್ರೂ ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರು ಆರು ಲಕ್ಷದ ಐವತ್ತೆರಡು ಸಾವಿರ ಮತವನ್ನ ಪಡೆದಿದ್ರು. ಈ ಕಡೆ ಬಿಜೆಪಿಯಿಂದ ತುಳಸಿ ಮುನ್ರಾಜಗೌಡರು ಕ್ಯಾಂಡಿಡೇಟ್ ಆಗಿದ್ರು, ಅವರು ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರ ಮತಗಳನ್ನ ಪಡೆದಿದ್ರು. ಹಾಗೂ ಜೆ ಡಿ ಎಸ್ ಇಂದ ಪ್ರಭಾಕರ್ ರೆಡ್ಡಿ ಸ್ಪರ್ಧೆ ಮಾಡಿ ಮೂರು ಲಕ್ಷದ ಹದಿನೇಳು ಸಾವಿರ ಮತಗಳನ್ನ ಪಡೆದಿದ್ರು. ಆಗ್ಲೂ ನೀವು ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಒಗ್ಗೂಡಿಸಿದ್ರೆ ಏಳು ಲಕ್ಷದ ಮೂವತ್ತೆಂಟು ಸಾವಿರ ಮತಗಳು ಈ ಕಡೆ ಕಾಂಗ್ರೆಸ್ ಪಡೆದಿದ್ದು ಡಿ ಕೆ ಸುರೇಶ್ ಆರು ಲಕ್ಷದ ಐವತ್ತೆರಡು ಸಾವಿರ. ಅಲ್ಲಿಗೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಲೆಕ್ಕ ತೆಗೆದುಕೊಂಡ್ರು ಕೂಡ ಬಿಜೆಪಿ ಜೆ ಡಿ ಎಸ್ ಮತಗಳನ್ನ ಒಗ್ಗೂಡಿಸಿದ್ರೆ ಎಂಬತ್ತಾರು ಸಾವಿರ ಲೀಡ್ ಕಾಣಿಸುತ್ತೆ. ಬೇಡ, ಕಳೆದ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನಾಗಿತ್ತು, ಆಗ ಡಿ ಕೆ ಸುರೇಶ್ ಅವರು ಪಡೆದಿದ್ದು ಎಂಟು ಲಕ್ಷದ ಹನ್ನೆರಡು ಸಾವಿರ ಮತ, ಬಿಜೆಪಿ ಆರು ಲಕ್ಷದ ಒಂಬತ್ತು ಸಾವಿರ, ಜೆ ಡಿ ಎಸ್ ಮೂರು ಲಕ್ಷದ ಅರವತ್ತೆರಡು ಸಾವಿರ. ನೀವು ಅಲ್ಲೂ ಕೂಡ ಬಿಜೆಪಿ ಜೆ ಡಿ ಎಸ್ ಮತಗಳನ್ನ ಒಗ್ಗೂಡಿಸಿದ್ರೆ ಒಂಬತ್ತು ಲಕ್ಷದ ಎಪ್ಪತ್ತೊಂದು ಸಾವಿರ ಮತ ಆಗುತ್ತೆ. ಈ ಕಡೆ ಡಿ ಕೆ ಸುರೇಶ್ ಪಡೆದಿದ್ದು ಎಂಟು ಲಕ್ಷದ ಹನ್ನೆರಡು ಸಾವಿರ. ಆಗ್ಲೂ ಬಿಜೆಪಿ ಜೆ ಡಿ ಎಸ್ ಮತಗಳನ್ನ ಒಗ್ಗೂಡಿಸಿದ್ರೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರ ಲೀಡ್ ಕಾಣಿಸುತ್ತೆ. ಸೊ ಲೋಕಸಭಾ ಚುನಾವಣೆಯ ಉದಾಹರಣೆಯನ್ನ ತೆಗೆದುಕೊಂಡ್ರೂ ಕೂಡ ನಿಮಗೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸುವ ಹಾಗೆ ಬಿಜೆಪಿ ಜೆ ಡಿ ಎಸ್ನ ಲೀಡ್ ಕಾಣಿಸ್ತಾ ಇದೆ ಅನ್ನೋ ಸಿ ಅದೇನೇ ಇರಲಿ, ಈ ಬಾರಿ ಎಲೆಕ್ಷನ್ನು ಡಿಫ್ರೆಂಟ್ ಆಗಿ ಆಗಿದೆ, ಬೇರೆ ತರನೇ ಆಗಿದೆ election, no doubt in that. ಹಾಕಿರುವಂಥ effort ಆಗಿರ್ಬೋದು, ಮಾಡಿರುವಂಥ ತಂತ್ರಗಾರಿಕೆ ಆಗಿರುವಂಥ, ಹಾಗೆ ಗ್ರೌಂಡ್ ರಿಯಾಲಿಟಿ ಇವೆಲ್ಲವನ್ನು ಕೂಡ ನೋಡ್ತಾ ಹೋದ್ರೆ ಈ ಎಲೆಕ್ಷನ್ ಬೇರೆ ತರನೇ ಆಗಿದೆ. ನೋಡಿ, ಬಿಜೆಪಿಯಿಂದ ಸ್ವತಃ ಅಮಿತ್ ಶಾ ಈ ಕ್ಷೇತ್ರದ ಬಗ್ಗೆ ಒಂದು ಸ್ಪೆಷಲ್ ಇಂಟ್ರೆಸ್ಟ್ ತೆಗೆದುಕೊಂಡಿದ್ರು, ಅದಕ್ಕೆ ಬಂದು ರೋಡ್ ಶೋ ಎಲ್ಲ ಮಾಡ್ಬೋದ್ರು. ಕಾಂಗ್ರೆಸ್ ಇಂದ ಡಿ ಕೆ ಶಿವಕುಮಾರ್ ಒಂದು ಹಠಕ್ ಬಿದ್ದು ಎಲೆಕ್ಷನ್ ಮಾಡಿದ್ರು ಈ ಸತಿ. ಹೀಗಾಗಿ ಒನ್ ಸೈಡೆಡ್ ಎಲೆಕ್ಷನ್ ಅಂತೂ ಖಂಡಿತ ಆಗಿಲ್ಲ, ಯಾರೊಬ್ಬರ ಪರವಾಗಿಯೂ ಈ ಚುನಾವಣೆ ನಡೆದಿಲ್ಲ. ಆದ್ರೆ ಚುನಾವಣೆ ನಂತರ ಕಾಂಗ್ರೆಸ್ ಒಂದು ಆಂತರಿಕ ಸಮೀಕ್ಷೆಯನ್ನ ನಡೆಸಿತು, ಏನಾಗಿದೆ ಅಂತ ಹೇಳಿ. ಆ ಸಮೀಕ್ಷೆಯ ರಿಪೋರ್ಟ್ ಇದೆಯಲ್ಲ, ಆ ಸಮೀಕ್ಷೆ ಕಾಂಗ್ರೆಸ್ನ ನಿರೀಕ್ಷೆಯಂತೆ ಬಂದಿಲ್ಲ ಅನ್ನೋದು ವಾಸ್ತವ. That's fact, ನೀವು ಚೆಕ್ ಮಾಡ್ಕೋಬಹುದು. ಅವರ ನಿರೀಕ್ಷೆಯಂತಹ ರಿಪೋರ್ಟ್ ಏನಾದ್ರು ಬಂದಿದ್ದಿದ್ರೆ ಈ ಪೆನ್ಡ್ರೈವ್ ಹೊರಗಡೆನೆ ಬರ್ತಾ ಇರಲಿಲ್ಲ. ಈಗೇನು ಬಹಳ ದೊಡ್ಡ ಹಂಗಾಮ ಸೃಷ್ಟಿಸಿದೆಯಲ್ಲ ಪೆನ್ಡ್ರೈವ್, ಅದು ಹೊರಗೆ ಬರ್ತಾ ಇರಲಿಲ್ಲ. ಯಾವಾಗ ಬೆಂಗಳೂರು ಗ್ರಾಮಾಂತರದ ಸಮೀಕ್ಷೆ ನಿರೀಕ್ಷೆ ಪ್ರಕಾರ ಬರಲಿಲ್ವೋ ಆಗ ಪೆನ್ಡ್ರೈವ್ ಹೊರಗೆ ಬಂತು ಅನ್ನುವಂಥದ್ದು. ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಜೆ ಡಿ ಎಸ್ ಒಗ್ಗೂಡಿ ಕೊಟ್ಟಂತ ಏಟಿಗೆ ಡಿ ಕೆ ಶಿವಕುಮಾರ್ ಎದುರೇಟನ್ನ ಪೆನ್ಡ್ರೈವ್ ಮೂಲಕ ಕೊಟ್ಟಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಇಲ್ಲಿ ಗೆಲ್ಬಹುದು, ಆದ್ರೆ ಗೆದ್ರು ಸಹ ಮೂರು ಲಕ್ಷ ನಾಲ್ಕು ಲಕ್ಷ ಈ ರೀತಿ ಬಹಳ ದೊಡ್ಡ ಲೀಡ್ ಬರೋದಿಲ್ಲ ಅನ್ನೋದು ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆಯಲ್ಲೇ ಬಂದಿರುವಂತ ರಿಪೋರ್ಟ್. ನಿಮ್ಮ ಪ್ರಕಾರ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಗೆಲ್ತಾರೆ? ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ತಾರ, ಡಿ ಕೆ ಸುರೇಶ್ ಅವ್ರು ಗೆಲ್ತಾರ? ಯಾರೇ ಗೆದ್ರು ಲೀಡ್ ಎಷ್ಟಿರುತ್ತೆ ಅಂತ ನೀವು ಹೇಳ್ತೀರಿ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.